Hi, hello guys, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಸೂಪರಾಗಿದ್ದೀರಾ ಅಲ್ಲ? ಇವನ್ ನಾನು ಕೂಡ. ಹಾಂ, ನಿಮಗೂ ಬೇಕಾ ಪಾಯಸ? ಏನು ಪಾಯಸ ಗೊತ್ತಾ? ಇದು ಅಕ್ಕಿ ಪಾಯಸ ಗೈಸ್. ಯಾಕೆ ಮಾಡಿದ್ದಾರೆ ಗೊತ್ತಾ? ನಾನಿವತ್ತು ಅಂಕೋಲಾಗೆ ಹೊರಡ್ತಾ ಇದ್ದೀನಿ, ಅದಕ್ಕೋಸ್ಕರ. ಪಾಯಸ ಸೂಪರಾಗಿದೆ. ನಮ್ಮ ಚಿಂಟು ಇಲ್ಲ, ಅದೇ ಬೇಜಾರು. ಯಾವಾಗಲೂ ಚಿಂಟು ಜೊತೆ ಹೋಗಿ ಹೋಗಿ ಅಭ್ಯಾಸ, ಬಟ್ ಈ ಸಲ ಚಿಂಟು ಇಲ್ಲ, ತುಂಬ ಬೇಜಾರಾಗ್ತಾ ಇದೆ. ಆ್ಯಂಡ್ ಹೊರಡಬೇಕು ಗೈಸ್. ಬನ್ನಿ, ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದೆ ಅಂತ ಹೇಳ್ತೀನಿ ನಿಮಗೆ. ಬೆಳಗ್ಗೆ ಎದ್ದು ಹೋಗ್ಲೋ ಬೇಡ ಅಂತ ಡೈಲಮನೇ ಇತ್ತು, ಬಟ್ ಸ್ಟಿಲ್ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿಬಿಟ್ಟೆ ಹೋಗೋಣ ಅಂತ.
ಗೈಸ್, ನಮ್ಮನೆ ಇವತ್ತು ಚಪಾತಿ. ಚಪಾತಿಗೆ ಏನಪ್ಪ ಮಾಡಿದ್ದಾರೆ ನಮ್ಮಮ್ಮ ಅಂದರೆ, ಬನ್ನಿ ಯಾವುದೋ ಪಲ್ಯ ಮಾಡಿದ್ದಾರೆ, ನೋಡೋಣ ಅದು ಯಾವ ಪಲ್ಯ ಅಂತ. ಚಪಾತಿ ಮತ್ತು ಬೀನ್ಸು ಕ್ಯಾರೆಟು ಎಲ್ಲ ಹಾಕಿ ಪಲ್ಯ ಮಾಡಿದ್ದಾರೆ. ಸೊ ಬನ್ನಿ ತಿನ್ನೋಣ. ಸಾಕು. ಚಪಾತಿ ಬೀನ್ಸ್ ಪಲ್ಯ. ಸೊ ಇವಾಗ ಹೇಗಿದೆ ಪಲ್ಯ ಅಂತ ನೋಡೋಣ. ಹಾಂ, ಓಕೆ, ಚೆನ್ನಾಗಿದೆ. ನಮ್ಮಪ್ಪ ಸ್ವಲ್ಪ ಉಪ್ಪಾಗಿದೆ ಅಂತ ಇದ್ರು, ಬಟ್ ನನಗಂಗೆ ಅನ್ನಿಸ್ತಾ ಇಲ್ಲ. ಓಕೆ, ಚೆನ್ನಾಗಿದೆ. ಬಿಸಿ ಬಿಸಿದು ಇದು ತಿಂದ್ಬಿಟ್ಟು ತುಂಬ ಕೆಲಸ ಮಾಡಬೇಕು ಗಾಯ್ಸ್. ಎಷ್ಟಿದೆ ಗೊತ್ತಾ ಕೆಲಸ ಮಾಡೋದು. ಯಾವಾಗಲೂ ಹಾಗೇನೆ, ನಾನು ಬಂದಾಗ್ಲಿಂದ ಹೋಗೋ ತನಕ ಆರಾಮಾಗಿರ್ತೀನಿ. ಹೋಗೋ ದಿನ ನನಗೆ ಜಾಸ್ತಿ ಕೆಲಸ ಇರುತ್ತೆ. ಇವಾಗ ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಮಾಡಿದ್ದೀನಿ ಗೊತ್ತಾ? ತುಂಬ ಕೆಲಸ ಮಾಡಿದ್ದೀನಿ ಗಾಯ್ಸ್. ಫುಲ್ ಮನೆ ಕಸ ಗುಡಿಸಿದ್ದೀನಿ, ಇನ್ನೂ ಒರೆಸ್ಬೇಕು. ನಮ್ಮಮ್ಮಂಗೆ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗಬೇಕು, ಮತ್ತು ಬ್ಲೌಸ್ ಸ್ಟಿಚ್ಚಿಗೆ ಕೊಡಬೇಕು, ಮಿಕ್ಸಿ ರಿಪೇರಿಗೆ ಕೊಡಬೇಕು, ಮತ್ತು ಜೊತೆಗೆ ಒಬ್ಬಟ್ಟು ಮಾಡ್ಕೋಬೇಕು ಗಾಯ್ಸ್. ನಮ್ಮೂರಿಗೆ ತೊಗೊಂಡೋಗ್ಬೇಕಲ್ಲ ನಾನು ಒಬ್ಬಟ್ಟನ್ನ, ಸೊ ಒಬ್ಬಟ್ಟು ಮಾಡ್ಕೋಬೇಕು. ತುಂಬ ಕೆಲಸ ಇದೆ, ಗೊತ್ತಿಲ್ಲ ಎಷ್ಟೊತ್ತಿಗಾಗತ್ತೆ ಅದೆಲ್ಲ ಮುಗಿಯುತ್ತೆ ಅಂತ. ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡೋಂಗಿಲ್ಲ ಇವತ್ತು. ಜೊತೆಗೆ ವ್ಲಾಗ್ನ ಕ್ಯಾಪ್ಚರ್ ಮಾಡಬೇಕು. ಸೊ ನಿಮಗೆ ಗೊತ್ತು ವ್ಲಾಗ್ ಕ್ಯಾಪ್ಚರ್ ಮಾಡೋದು ಎಷ್ಟು ಕಷ್ಟವಾಗಿರೋ ಕೆಲಸ ಅಂತ. ಮಾಡೋ ಕೆಲಸ ಜೊತೆ ಅದು ಅಡಿಷ್ನಲ್ ಕೆಲಸ, ಬಟ್ ಸ್ಟಿಲ್ ನನಗೋಸ್ಕರ ನಿಮಗೋಸ್ಕರ ಕ್ಯಾಪ್ಚರ್ ಮಾಡ್ತೀನಿ. ನಾನೀಗ ತಿಂಡಿ ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ. ಎಲ್ಲೂ ಹೋಗಬೇಡಿ, ಅಲ್ಲೇ ಇರಿ.
ಹಂಗಾರೆ ತಗೊಂಡೋಗಿ ತಗೊಂಡೋಗಿ ಹಂಗಾರೆ. ನಾನು ನಿನ್ನೆ ಫ್ರೆಶ್ ಆಗಿ ತಗೊಂಡಿದ್ದೆ.
ನಾನು ಫ್ರೆಶ್ ಉಪಯೋಗಿಸಿದೆ.
ಹೋಗಿ ತಗೊಂಡೋಗಿ ಹಂಗಾರೆ, ನಂಗೆ ಗೊತ್ತಿಲ್ಲ ತಗೊಂಡೋಗಿರೋದು.
ನಮ್ಮಪ್ಪ ತೋಟಕ್ಕೆ ಹೋಗ್ತಾ ಇದ್ದಾರೆ ಗೈಸ್. ನಾನು ಹೋಗ್ಬೇಕಿತ್ತು, ಏನು ಮಾಡೋದು, ಊರಿಗೆ ಹೊರಟಿದ್ದೀನಲ್ಲ, ಸೊ ಹಾಗಾಗಿ ಇಲ್ಲಿ ತುಂಬ ಕೆಲಸ ಇದೆ, ಇದೆಲ್ಲ ಮುಗಿಸ್ಕೊಂಡು ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನಮ್ಮಪ್ಪ ಜೊತೆ ನಾನು ಊರಿಗೆ ಹೋಗ್ತೀನಿ. ನಿಮಗೆ ನಮ್ಮ ತೋಟನೆಲ್ಲ ಒಂದು ಸುತ್ತ ಹಾಕಿಸ್ಕೊಂಡು ಬರ್ತೀನಿ.
ಯಾವ ತೋಟದ್ದು ಜ್ಞಾನ ಇಲ್ಲ.
ಮಚ್ಚು, ವಾಟ್ರ್ ಬಾಟಲು ಎಲ್ಲ ತಗೊಂಡು ಹೊರಡ್ತಾ ಇದ್ದಾರೆ.
ನೆಟ್ಟಾಕಿದ್ದೀರಾ?
ಆ ಕುಂಕುಮ ಎಲ್ಲ ವಾಶ್ ಮಾಡಪ್ಪಾಜಿ, ಹಂಗೆ ಉಳ್ಕೊಂಡ್ಬಿಡುತ್ತೆ.
ಹಂಗೆ ತಲೆ ಹೋಗಲ್ಲ.
ಕಲ್ಲರ್ ಅದು ಡಿಮ್ ಆಗತ್ತೆ ಅಲ್ಲಿ. ಅಷ್ಟು ಸೋಮಾರಿತನ.
ಏ ತೋಟದಿಲ್ಲ, ಪೈಪಲ್ಲಿ ಬಿಡಿ ನೀರ ತಗೊಳಕ್ಕೆ.
ನೋಡಿ ಗೈಸ್, ನಮ್ಮಮ್ಮ ನಮ್ಮ ಅಪ್ಪಂಗೆ ಕೀ ಕೊಟ್ಟು ಕಳಿಸ್ತಾರೆ. ಬಾಟ್ಲು ಕೊಟ್ಟು, ಕೀ ಕೊಟ್ಟು.
ಬ್ಯಾಗ್ ಕೊಡು.
ಇದಾಕಿಸ್ಕೊಳ್ಳಿ ಸೀಟ್ ಕವರು
ಹಾಕ್ಸ್ಬೇಕು.
ಹಾಕಿಸ್ಬೇಕು ಅಲ್ಲ, ಮಚ್ಗಿಚ್ಚೆಲ್ಲ ಇಡ್ತಿರಲ್ಲ, ಮತ್ತು ಅದು ಟಚ್ ಆಗಿ ಇದಾಗುತ್ತೆ.
ಒಂದು ಬ್ಯಾಗ್ ಕೊಡ.
ಬ್ಯಾಗ್ ಎಲ್ಲಿಟ್ಟಿದ್ದೀರಾ?
ಯಾವುದೋ ಒಂದು ಬ್ಯಾಗ್ ಕೊಡ.
ಬಂದೆ ಇರಿ. ಮುಂಚೆ ಹೇಳ್ಬೇಕು ತಾನೇ.
ತಿಂಡಿ ತಗೊಂಡೋಗ್ಬೇಕಲ್ಲ.
ತಿಂಡಿ ತಗೊಂಡೋಗಕ್ಕಂತಮ್ಮ.
ಕೊಡ್ತೀನಿ ಕೊಡ್ತೀನಿ.
ಏನು ಬಿಸಿಲಿದೆ ಗಾಯ್ಸ್.
ಸಿಕ್ತಿಲ್ಲ ಅದು.
ಬೇಗ ಬಂದ್ಬಿಡಪ್ಪಾಜಿ.
ನೋಡ್ತೀನಿ ಹೆಂಗೆ ಆಗಿಲ್ಲ ಅಂತ ಫೋನ್ ಮಾಡು, ಹೇಳ್ತೀನಿ. ಆಯ್ತು,
ಎಷ್ಟು ಗಂಟೆ ತನಕ ಆಗತ್ತೆ?
ಹೇಳೋಕ್ಕಾಗಲ್ಲ.
ಆಗುತ್ತೆ ಕಂತ.
ಪೈಪು ಎಲ್ಲ.
ನಾ ಮನೆ 6 ಗಂಟೆ, 6:30. ಬಾಯ್.
ಬಾಯ್.
ಆ ಬಿಸಿಲಲ್ಲಿ ನಿಂತಿದ್ದಕ್ಕೆ ಗೈಸ್ ಮೈಯೆಲ್ಲ ಫುಲ್ ಸ್ವೆಟ್ಟಾಗೋಯ್ತು. ಯಪ್ಪ, ನನ್ನ ಅವತಾರ ನೋಡಿದ್ರೆ ಏನು ಅಂತೀರೋ. ಬನ್ನಿ ಇವಾಗ ಮನೆ ಒರ್ಸೋಣ. ಮನೆ ಒರ್ಸಾದ್ಮೇಲೆ ಬೇರೆ ಕೆಲಸ ಮಾಡೋದಿದೆ. ಸೊ ಮನೆ ಒರ್ಸೋಕ್ಕೆ ಬಕೆಟೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮನೇನ ಒರೆಸ್ಕೊಂಡು ಆಮೇಲೆ ಬಾತ್ರೂಮ್ ತೊಳಿತೀನಿ, ಆಮೇಲೆ ಬಟ್ಟೆ ಒಗಿತೀನಿ, ಇಲ್ಲ ಬಟ್ಟೆ ಒಗಿತೀನಿ, ಆಮೇಲೆ ಬಾತ್ರೂಮ್ ತೊಳಿತೀನಿ, ಆಮೇಲೆ ಸ್ನಾನ ಮಾಡಿಕೊಂಡು ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ. ಅಯ್ಯೋ, ಒಬ್ಬಟ್ಟೆಲ್ಲ ಮಾಡ್ಕೋಬೇಕು. ನನಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೋತೀನಿ ಗೈಸ್. ನಮ್ಮಮ್ಮಂಗೆ ಬೇಕಾಗಿರೋ ನಮ್ಮಮ್ಮ ಮಾಡ್ಕೊಳ್ಳಿ. ನಾನು ಒಂದು 5-6 ಮಾಡ್ಕೊತೀನಿ ಸಾಕು. ನನಗೆ ಬೇರೆಯವ್ರಿಗೆಲ್ಲ ಈಗ ಮಾಡ್ಕೊಡೋಷ್ಟು ಟೈಮ್ ಇಲ್ಲ.
ನಂಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಹೊರಡ್ತೀನಿ ಇವತ್ತು. ಏನಮ್ಮ, ನಿಮಗೆ ನೀವೇ ತೊಟ್ಕೊಳ್ಳಿ. ಎಷ್ಟೊತ್ತು ಟೈಮ್ ಹಿಡಿಯುತ್ತೆ, ನನ್ನ ಕೈಲಾಗಲ್ಲಪ್ಪ. ನಮ್ಮಮ್ಮ ನನಗೆ ಊರಿಗೆ ತಗೊಂಡೋಗೋಕ್ಕೆ ಒಬ್ಬಟ್ಟಿಗೆ ಹೂರಣ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ, ಇವಾಗ ನಾನು ಒಬ್ಬಟ್ಟನ್ನು ತಟ್ತೀನಿ. ನಮ್ಮಮ್ಮಂಗೆ ತಟ್ಟಿ ಅಂದರೆ ನಮ್ಮಮ್ಮ ಎಲ್ಲದು ನೀನೇ ತಟ್ಟು ಅಂತ ಕೂತಿದ್ದಾರೆ. ನಮ್ಮಮ್ಮಗೆ ಹೇಳಿದೆ ಒಬ್ಬಟ್ಟು ನೀವೇ ತಟ್ಟಮ್ಮ ಅಂದರೆ, ಇಲ್ಲ ಇಲ್ಲ ನಾನು ತಟ್ಟಿದ್ರೇ ಅಂತೆ ನಮ್ಮಮ್ಮಂಗೆ ಒಬ್ಬಟ್ಟು ಚೆನ್ನಾಗಿ ಬರೋದು. ಸೊ ಬನ್ನಿ ಈಗ ಒಬ್ಬಟ್ಟು ತಟ್ಬಿಡೋಣ. ಫೋನ್ ಇಟ್ಕೊಂಡು ಈಗ ಒಬ್ಬಟ್ಟು ತಟ್ಟಕ್ಕಾಗಲ್ಲ. ಸೊ ಒಬ್ಬಟ್ಟು ತಟ್ಟಾದ್ಮೇಲೆ ನಾನು ನಿಮಗೆ ಒಬ್ಬಟ್ಟು ತಟ್ಟಿರೋದನ್ನು ತೋರಿಸ್ತೀನಿ. ಒಬ್ಬಟ್ಟನ್ನು ತಟ್ಟಾಯಿತು ಗೈಸ್, ಬನ್ನಿ ತೋರಿಸ್ತೀನಿ. ತವಾ ಮೇಲೆ ಎರಡು ಒಬ್ಬಟ್ಟಿದೆ. ಸೊ ಇಲ್ಲಿ ನೋಡಿ, ಒಬ್ಬಟ್ಟನ್ನು ತಟ್ಟಿ ಆಯಿತು. ನಮ್ಮಮ್ಮ ಯಾಕೆ ಗೊತ್ತಾ ಈ ಒಬ್ಬಟ್ಟಿನ ವಿಷಯಕ್ಕೆ ಬರ್ತಾ ಇಲ್ಲ? ಸೊ ನೋಡಿ, ಈ ಒಬ್ಬಟ್ಟು ನಾನೇ ತಟ್ಟಿ ನಾನೇ ಬೇಯಿಸಿರೋದು. ಬಟ್ ಇನಿಷಿಯಲಿ ನಾನು ತೊಡ್ತೀನಿ ಅಮ್ಮ ನೀವು ಬೇಯಿಸಿ ಅಂತ ಹೇಳಿದೆ. ಆವಾಗ ನಮ್ಮಮ್ಮ ನೋಡಿ ಯಾವ ರೀತಿ ಬೇಯಿಸಿದ್ದಾರೆ ಅಂತ. ಸೊ ಇದೇ ಡಿಫ್ರೆನ್ಸ್. ಸೊ ನನಗೂ ನಮ್ಮಮ್ಮಂಗೂ ಇರೋ ಡಿಫ್ರೆನ್ಸ್ ಅಂದರೆ ಇದೇನೆ. ಅದಕ್ಕೋಸ್ಕರ ನಮ್ಮಮ್ಮ ನನ್ನನ್ನೇ ಮಾಡು ಅಂತ ಬಿಡ್ತಾರೆ ಅಷ್ಟೇ. ಹಾಗಂದ್ಬಿಟ್ಟು ನಾನು ಚೆನ್ನಾಗಿ ಮಾಡ್ತೀನಿ, ಚೆನ್ನಾಗಿ ಪೇಷನ್ಸಿಂದ ಮಾಡ್ತೀನಿ ಅಂತ ಅಲ್ಲ. ಅಫ್ಕೋರ್ಸ್ ನನಗೆ ಪೇಷನ್ಸ್ ಜಾಸ್ತಿ ಇದೆ, ನಮ್ಮಮ್ಮಂಗೆ ಕಮ್ಮಿ ಇದೆ. ಆ್ಯಂಡ್ ಮೋರ್ ಓವರ್ ವಯಸ್ಸಾಯಿತು, ಸೊ ತಡವರಿಸ್ತಾರೆ ಅಂತಾರಲ್ಲ ಹಾಗಾಗಿ ಸೊ ಈ ರೀತಿ ಆಗತ್ತೆ ಅಷ್ಟೇ. ಅದರ್ವೈಸ್ ನಮ್ಮಮ್ಮ she is a very good cook. So ಇಷ್ಟೇ ಗೈಸ್ ವಿಷಯ. ಸೊ ಈಗ ನೀವೇನಂತೀರಾ? ಅಫ್ಕೋರ್ಸ್ ಅಲ್ಲ, ನನಗೆ ಪೇಷನ್ಸ್ ಜಾಸ್ತಿ ಇದೆ. ಸೊ ಇಷ್ಟೇ. ಈ ಒಬ್ಬಟ್ಟನ್ನ ನನಗೀಗ ತಿನ್ನೋಕೆ ಮನಸ್ಸಿಲ್ಲ, because ಇವತ್ತು ನಮ್ಮಮ್ಮ ನಾನು ಹೋಗ್ತೀನಿ ಅಂದ್ಬಿಟ್ಟು ಪಾಯಸ ಮಾಡ್ತಾ ಇದ್ದಾರೆ. ಹಾಗಾಗಿ ಪಾಯಸ ಕುಡಿಬೇಕು. ಒಬ್ಬಟ್ಟನ್ನು ಅಲ್ಲಿಗೆ ತಗೊಂಡೋಗ್ತೀನಿ ಹಸ್ಬೆಂಡ್ಗೆ ಮತ್ತು ಚಿಂಟು ಅವ್ರ ಅಜ್ಜಿಗೆ ಎಲ್ಲರಿಗೂ ಕೊಡೋಕ್ಕೆ. ಅಲ್ಲಿ ನಾನು ತಿಂತೀನಿ. ಸೊ ಇಲ್ಲಿ ಪಾಯಸ ಕುಡ್ಕೊಂಡು ಹೋಗೋಣ. ಇನ್ನೂ ಪಾಯಸ ಮಾಡಿಲ್ಲ, ಮಾಡ್ತಾರೆ. So I am waiting. So ಇವತ್ತು ಅಕ್ಕಿ ಪಾಯಸ ಮಾಡ್ತಾ ಇದ್ದಾರೆ. ಅಕ್ಕಿ ಪಾಯಸ ನಾನು ಅಷ್ಟು ಕುಡ್ದಿಲ್ಲ, ನೋಡೋಣ ಇವತ್ತು ಹೇಗೆ ಬರುತ್ತೆ ಅಕ್ಕಿ ಪಾಯಸ ಅಂತ. ಆ್ಯಕ್ಚುಲಿ ಅದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ದೇವ್ರದ್ದು ಕಾಯಿ ಇತ್ತು, ಸೊ ಅದನ್ನು ಸ್ವೀಟೇ ಮಾಡಬೇಕಂತೆ. ಹಾಗಾಗಿ ಈಗ ಅಕ್ಕಿ ಪಾಯಸ ಮಾಡ್ತಾರೆ. ನೋಡೋಣ ಅದು ಹೇಗಿರುತ್ತೆ ಅಂತ ಹೇಳ್ತೀನಿ. ಬಟ್ ರೆಸಿಪೀಸ್ ಎಲ್ಲ ನಾನು ಇವತ್ತು ಏನೂ ಮಾಡೋಕ್ಕೋಗಲ್ಲ, because ನಂಗೆ ಟೈಮ್ ಇಲ್ಲ. ನಿಮಗೆ ಇನ್ನೊಂದು ದಿನ ಇನ್ನೊಂದು ಸಲ ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಮ್ಮಮ್ಮ ಮಾಡಿದ್ರೆ ನಾನು ನಿಮಗೆ ಅಕ್ಕಿ ಪಾಯಸದು ರೆಸಿಪಿನ ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ನಾವು ಅಮ್ಮ ಮಾಡಿದ ಪಾಯಸನ ಕುಡಿದ್ಬಿಟ್ಟು ಊರಿಗೆ ಹೋಗೋಣ.
ನಮ್ಮ ಚನ್ನರಾಯಪಟ್ಟಣದಲ್ಲಿ ರೆಗ್ಯುಲರಾಗಿ ಕಸ ತೊಗೊಂಡು ಹೋಗ್ತಾರೆ. ಹಾಗೆ ಸಮ್ಟೈಮ್ಸ್ ಮಾತ್ರ ಮಿಸ್ ಆಗುತ್ತೆ, ಹಬ್ಬ ಹರಿದಿನಗಳಲ್ಲಿ ಬಿಟ್ಟರೆ ದಿನ ಬರ್ತಾರೆ. ಆಲ್ಮೋಸ್ಟ್ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ಒಳಗೆ ಬಂದುಬಿಡ್ತಾರೆ.
ಇದೆ ಘಮ ಘಮ ಅಂತ ಇದೆ. ನಾನು ಬಟ್ಟೆ ಒಗಿತಾ ಇದ್ರೆ ಅಲ್ಲಿ ತನಕ ಸ್ಮೆಲ್ ಬರ್ತಾ ಇತ್ತು, I mean ಘಮ ಘಮ ಅಂತ ಇತ್ತು. ನೋಡಬೇಕು ಟೇಸ್ಟ್ ಹೇಗಿರುತ್ತೆ ಅಂತ. ಆದರೂ ಸಹ ಈಗಲೇ ನಾನು ಟೇಸ್ಟ್ ನೋಡಲ್ಲ. ನಮ್ಮಮ್ಮನ ಕೈಲಿ ಕಾಫಿ ಮಾಡಿಸ್ಕೊತಾ ಇದ್ದೀನಿ. ಈಗ ಒಂದು ರೌಂಡ್ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಪಾಯಸ ಕುಡಿತೀನಿ. ಪಾಯಸನ ಒಂದು ವಾಟರ್ ಕ್ಯಾನ್ಗೆ ಹಾಕೊಂಡು ಹೋದ್ರು ನಡೆಯುತ್ತೆ, ಜ್ಯೂಸ್ ಬಾಟ್ಲಿಗೆ.
ಹಾಕೊಂಡೋಗ.
ಹೆಂಗೆ ಗೈಸ್ ನನ್ನ ಪ್ಲ್ಯಾನು? ಹಾಗೆ ಮಾಡ್ತೀನಿ ತಾಳಿ. ಎಲ್ಲ ಕೆಲಸನೂ ಮುಗೀತು, ಸ್ನಾನ ಆಯಿತು. ಸ್ನಾನಕ್ಕೂ ಮುಂಚೆ ಮನೆ ಒರೆಸಿ ಆಯಿತು, ಬಟ್ಟೆ ಒಗೆದು ಆಯಿತು, ಮತ್ತು ಬಾತ್ರೂಮ್ ಕ್ಲೀನ್ ಮಾಡಿ ಆಯಿತು. ಸೊ ಇಷ್ಟೇ ನನ್ನ ಕೆಲಸ ಇದ್ದಿದ್ದು. ಆ್ಯಂಡ್ ಈಗ ಸ್ನಾನನೂ ಆಯಿತು. ಸೊ ಇವಾಗ ನೆಮ್ಮದಿಯಾಗಿ ಕುತ್ಕೊಂಡು ಪಾಯಸ ಕುಡಿಬೇಕು ಅಂತ ಇದ್ದೀನಿ. ಬನ್ನಿ ಪಾಯಸ ಕುಡಿಯೋಣ. ಕೊಡಮ್ಮ ಒಂದು ಲೋಟ,
ಲೋಟಕ ಕೊಡು, ಯಾಕ ಕೊಡೋಣ?
ಲೋಟ ಬಟ್ಲು. ಸೊ ಪಾಯಸ ಕುಡ್ದಾದ್ಮೇಲೆ ಊಟ ಮಾಡೋಣ. ಇವಾಗ ಟೈಮ್ ಬಂದು 1:30 ಆಗಿದೆ. ಸೊ ನನಗೆ ಜಾಸ್ತಿ ಟೈಮ್ ಇಲ್ಲ, ಇನ್ನು ಲಗೇಜ್ ಪ್ಯಾಕ್ ಮಾಡಿಲ್ಲ. ಲಗೇಜ್ ಏನು ಜಾಸ್ತಿ ಇಲ್ಲ, ಸ್ಟಿಲ್ ಲಗೇಜ್ ಪ್ಯಾಕ್ ಮಾಡಬೇಕಲ್ಲ, ಪ್ಯಾಕ್ ಮಾಡಿಲ್ಲ. ಸೊ ಅದೊಂದು ಮಾಡ್ಕೊಳ್ಳೋಣ. ಸೊ ಸದ್ಯಕ್ಕೆ ಇವತ್ತಿಂದು ಅಷ್ಟೇ. ಮತ್ತು ಲೈಟಾಗಿ ಸ್ವಲ್ಪ ಹೊರಗೆ ಹೋಗಿ ಬರಬೇಕು ಅಂತ ಹೇಳಿದೆ ಅಲ್ಲ, ಸ್ಟಿಚಿಂಗಿಗೆ ಕೊಡಬೇಕು. ಆ್ಯಕ್ಚುಲಿ ಬ್ಲೌಸ್ ಸ್ಟಿಚಿಂಗ್ ಇಲ್ಲಿ ಕೊಡೋಣ ಅಂತ ನೋಡಿದೆ, ಬಟ್ ಯಾಕೋ ನನ್ನ ಮನಸ್ಸು ಒಪ್ತಾನೇ ಇಲ್ಲ ಇಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ. ಹಾಗಾಗಿ ಬ್ಲೌಸ್ ಸ್ಟಿಚ್ಚು ನಂಗೆ ಗೊತ್ತಿರೋ ಒಬ್ಬರು ಡಿಸೈನರ್ ಇದ್ದಾರೆ ಬ್ಯಾಂಗ್ಳೂರಲ್ಲಿ, ಸೊ ಅವರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಲೆಹೆಂಗಾ ಬಂದು ನಿಮಗೆ ಗೊತ್ತಲ್ಲ, ನಾನು ಅವಾಗ ಯಾವಾಗ ಒಂದು ನವೆಂಬರ್ ಟೈಮಲ್ಲಿ ಒಂದು ಲೆಹೆಂಗಾ ತೊಗೊಂಡಿದ್ದೆ ಯಾವುದೋ ಒಂದು ಆ್ಯಪಿಂದ, ರೀಡಾಲ್ ಆ್ಯಪಿಂದ. ಸೊ ಅದು ವೆರಿ ಫಿಶಿ ಫಿಶಿ ಇತ್ತು, ಮತ್ತು it's not worth taking that ಅಂತ ಅನಿಸಿತ್ತು. ಸೊ ಪಾಯಸ ಬಂತು, ಪಾಯಸ ಸೊ ಅನಿಸಿತ್ತು. ಆ್ಯಂಡ್ ಅಷ್ಟು ಚೆನ್ನಾಗಿರಲಿಲ್ಲ ಮಟೀರಿಯಲು. ಸೊ ಅದನ್ನು ಸ್ಟಿಚ್ ಮಾಡಿಸಿ ಅಟ್ಲೀಸ್ಟ್ ಹಾಕ್ಕೊಳ್ಳೋಣ ಫಾರ್ ಫ್ಯೂ ಅಕೇಶನ್ಸ್ಗೆ ಅಂತ ಅಂದ್ಕೊಂಡೆ. ಆದರೆ ಅದು ಸ್ಟಿಚಿಂಗ್ ಚಾರ್ಜೆ 2,500 ಅಂತೆ. ಆ್ಯಕ್ಚುಲಿ ನಾನು ಆ ಮಟೀರಿಯಲ್ಗೆ ಬರೀ 1500 ಕೊಟ್ಟಿದ್ದೀನಿ. ಹಾಗಾಗಿ it's not worth ಅಂತ ಅನ್ನಿಸ್ತು. ನೋಡೋಣ, ಎಲ್ಲೇ ಲೋಕಲ್ ಟೈಲರ್ಸ್ ಯಾರಾದರೂ ಇದ್ದರೆ ಚೆನ್ನಾಗಿ ಹೊಲ್ಕೊಡೋರು ಸಿಕ್ಕಿದ್ರೆ, ನಮ್ಮಮ್ಮ ಯಾರೋ ಹೇಳ್ತಾಯಿದ್ರು, ಅವ್ರ ಹತ್ರ ತೊಗೊಂಡೋಗಿ ಕೊಡೋಣ ಅಂತ ಇದ್ದೀನಿ. ಹೊಲ್ಸಿ ಹೇಗಾಗತ್ತೆ ಅಂತ. ಸೊ ಬನ್ನಿ ಇವಾಗ ಪಾಯಸ ಕುಡಿಯೋಣ. It's good.
ಇನ್ನೂ ಸ್ವೀಟ್ ಬೇಕೇನೋ?
ಇಲ್ಲ ಕಣೋ, ಸಾಕಷ್ಟು ಹಾಕಿದ್ದೀನಿ. ಹೇಗೈತೆ?
ಅಕ್ಕಿ ಪಾಯಸ ನಾನೆಲ್ಲೋ ಅಂದ್ಕೊಂಡೆ ಅನ್ನ ಥರ ಇರುತ್ತೆ ಅಂತ, ರುಬ್ಬಿದ್ದಾರೆ, ಚೆನ್ನಾಗಿದೆ.
ಹ್ಞೂ.
ಗೈಸ್, ಪ್ರತಿ ಸಲ ಹೇಳ್ತಾ ಇದ್ದೆ, ಕೊನೆಗೂ ಇವತ್ತು ನಾನು ನಮ್ಮನೆ ಮಿರರ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ? ಸೊ ಫೈನಲಿ ಇವತ್ತು ಕ್ಲೀನ್ ಮಾಡೋಣ ಅಂತ ಬಂದ್ಬಿಟ್ಟೆ. ಸೊ ನೋಡಿ ಗೈಸ್, ಇವತ್ತೇನೂ ಇಲ್ಲ. ಸೊ ಇವತ್ತು ನಾನು ಊರಿಗೆ ಹೋಗೋ ಔಟ್ಫಿಟ್ ಇದು ಹೇಗಿದೆ. ಆ್ಯಂಡ್ ಮಿರರ್ ಸಹ ಕ್ಲೀನ್ ಮಾಡಿದ್ದೀನಿ ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಸಖತ್ತಾಗಲ್ಲ? ಗುಡ್ ಗರ್ಲ್ ಅಲ್ಲ ಗೈಸ್? ಎಸ್. ಹಾಂ, ಈ ಟಾಪ್ ಬಂದು ತುಂಬ ಹಳೇದು ಗೈಸ್, ಬಟ್ ನಾನು ತುಂಬ ಹಾಕಿಲ್ಲ ಅಷ್ಟೇ, ಅದಕ್ಕೆ ಹೊಸಾದಂಗಿದೆ. ಅಷ್ಟು ಬಿಟ್ಟರೆ ಈ ಟಾಪ್ ಬಂದು ಹಳೇದೇನೆ. ಸೊ ಈ ರೀತಿ ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಹೊಸ ಫೋನ್ ಬಂತು. ಫೈನಲ್ ಆಗಿ ಇವತ್ತು ಮಿರರ್ನ ಕ್ಲೀನ್ ಮಾಡಿದ್ದೀನಿ ನಾನು. ಕ್ಲೀನಾಗಿ ಕ್ಲೀನ್ ಮಾಡಿದ್ದೀನಿ ನೋಡಿ, ಸ್ವಲ್ಪನೂ ಇಲ್ಲ. ಸೊ ತುಂಬ ದಿನದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೆ, ನಮ್ಮನೆ ಮಿರರ್ನ ನಾನು ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅಂತ. ಪ್ರತಿ ಸಲ ಮಿರರ್ ಮುಂದೆ ಬಂದು ನಾನು ಈ ರೀತಿ ನನ್ನ ಔಟ್ಫಿಟ್ನ ಕ್ಯಾಪ್ಚರ್ ಮಾಡುವಾಗ ನನಗೆ ಪ್ರತಿ ಸಲ ಅನ್ನಿಸ್ತಾ ಇತ್ತು ನಾನು ಮಿರರ್ನ ಕ್ಲೀನ್ ಮಾಡಬೇಕು ಅಂತ. ಬಟ್ ಆಮೇಲೆ ಅದು ಮರ್ತೋಗ್ತಾ ಇತ್ತು. ಇವತ್ತಿನ ದಿನ ಕ್ಲೀನ್ ಮಾಡಿದ್ದೀನಿ. ಸೊ ನನಗೆ ಇದು ತುಂಬ ಖುಷಿ ಆಗ್ತಾ ಇದೆ. ಮೇ ಬಿ ನೋಡ್ತಾ ಇರೋ ನಿಮಗೂ ಸಹ ಖುಷಿ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಂತೀರಾ ಗೈಸ್? ಸೊ ಹೇಗೆ ಕಾಣಿಸ್ತಾ ಇದೆ ನಮ್ಮನೆ ಮಿರರ್? ಕ್ಲೀನ್ ಆಗಿದೆ ಇವತ್ತು. ಹಾಂ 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 15 Pro Max ತಗೊಂಡ್ಮೇಲೆ ಇದು ನನ್ನ ಫಸ್ಟ್ ಕ್ಯಾಪ್ಚರ್ ಮಿರರ್ ಇಮೇಜಲ್ಲಿ, ಮಿರರ್ ವ್ಯೂನಲ್ಲಿ. ತುಂಬ ದಿನದ ಆಸೆ ಕನಸು ಇದಾಗಿತ್ತು. ಆ್ಯಂಡ್ ತುಂಬ ದಿನದಿಂದ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಮಿರರು ಎರಡೂ ಸಹ ಫುಲ್ಫಿಲ್ ಆಗಿದೆ. Happy feeling.
ಬನ್ನಿ, ಇವಾಗ ಈ ಮೊಬೈಲಿಗೆ ಒಂದು ಕವರ್ ತರಬೇಕು. ನಿನ್ನೆ ಆ್ಯಕ್ಚುಲಿ ತುಂಬ ಬ್ಯುಸಿ ಇದ್ದೆ, ನಮ್ಮಮ್ಮ ಬೇರೆ ಜೊತೇಲಿದ್ರು. ಸೊ ನಮ್ಮಮ್ಮನ ಕರ್ಕೊಂಡು ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು, ಮತ್ತು ನಾನು ನನ್ನ ರಿಲೇಟಿವ್ ನನ್ನ ದೊಡ್ಡಮ್ಮ ಮನೆಗೆ ಹೋಗಬೇಕಿತ್ತು. ಸೊ ಎಲ್ಲದಕ್ಕೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೇ ನಾನು ಹೊರಟ್ಬಿಟ್ಟೆ. ಬಟ್ ಇವಾಗ ತೊಗೊಂಬರ್ಬೇಕು, ಅದರ್ವೈಸ್ ತುಂಬ ಡೇಂಜರಸ್ ಗಾಯ್ಸ್. ಇಷ್ಟೊಂದು ದುಡ್ಡು ಕೊಟ್ಬಿಟ್ಟು ತೊಗೊಂಡು ಆಮೇಲೆ ನನಗಿಷ್ಟ ಇಲ್ಲ. ಆಲ್ರೆಡಿ S23ನ ಆ ರೀತಿ ಮಾಡಿಕೊಂಡೆ, ಹಾಳು ಮಾಡಿಕೊಂಡೆ. ಆ್ಯಂಡ್ ಇವನ್ ಲಾಸ್ ಸಹ ಆಯಿತು. ಆ ಲಾಸ್ ಇದರಲ್ಲಿ ಮಾಡ್ಕೋಬಾರ್ದು. ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಫಸ್ಟ್ ಒಂದು ಬಟ್ಟೆ ತೊಗೊಬರೋಣ, I mean ಇದಕ್ಕೊಂದು ಕವರ್ ತೊಗೊಂಡು ಬಂದು ಹಾಕ್ಕೊಳ್ಳೋಣ. ಸೊ ಸೇಫ್ಟಿ ವೈಸ್ ಇರಲಿ ಅಲ್ಲ. ಬನ್ನಿ, ಇವಾಗ ಹೋಗಿ ಕವರ್ ತೊಗೊಬರೋಣ.
ಇದೇ ಇವರೇ ಬಿಡಿ ಸರ್, ಲಕ್ಷ ಕಳ್ಕೊಂಡು ಹೆಂಗ್ ನಿಂತದ.
ಚನ್ನರಾಯಪಟ್ಟಣದಲ್ಲಿ ಎಲ್ಲೂ 15 Pro Maxಗೆ ಏನಿದು ಕವರ್ ಸಿಗ್ತಾ ಇರಲಿಲ್ಲ ಗೈಸ್. ಅದಕ್ಕೇ ಸಿಕ್ಕಿದ ಕಡೆ ಒಂದು ತೊಗೊಂಡೆ. ಬಟ್ ಇನ್ನೊಂದು ಯಾವುದೋ ಕಾಸ್ಟ್ಲಿದು 2,500 ಇತ್ತು, ಬೇಡ ಅಂತ ಹೇಳಿದೆ. ಇದು ಸ್ವಲ್ಪ ಕಮ್ಮಿಗೆ ಸಿಕ್ತು ಅಂದ್ಬಿಟ್ಟು ತೊಗೊಂಡೆ.
ಇವಾಗ ಕರೆಕ್ಟಾಗಿದೆ ಸ್ವೀಟ್.
ಈಗ ಸತ್ತ ನಾನು ಬಿಸಿ ಇರ್ತದ.
ನೋಡಿ ಗೈಸ್, ನಮ್ಮಮ್ಮ ಅಳ್ತಾವ್ರೆ, ನಾನು ಒಬ್ಬಳೇ ಹೋಯ್ತಾ ಇದ್ದೀನಿ ಅಂತ.
ಹ್ಞೂ ಕಣವ,
ಈ ಸಲ ನನ್ನ ಮಗನೂ ಇಲ್ಲ ಜೊತೆಗೆ.
ನಮ್ಮ ಎಷ್ಟಿದ್ರೆ ಧೈರ್ಯ, ಒಂದು ದೊಡ್ಡ ಆಯುಧ ಅವನು.
ನಮ್ಮ ಚಿಂಟುನ ನಮ್ಮಮ್ಮ ಈಗ ಮಿಸ್ ಮಾಡ್ಕೊತಾವ್ರೆ. ಯಾವಾಗಲೂ ನನ್ನ ಮಗ ಜೊತೇಲಿರ್ತಾ ಇದ್ದ ಹೋಗ್ಬೇಕಾದ್ರೆ, ಅದಕ್ಕೇ ನಮ್ಮಮ್ಮ ಅಳ್ತಾ ಇರಲಿಲ್ಲ ಅನ್ಸುತ್ತೆ. ಇವತ್ತು ಅಳ್ತಾ ಕೂತಿದ್ದಾರೆ. ಅಳ್ಬೇಡ ಕಣಮ್ಮ.
ಅವನ ಜೊತೆ ಯಾವಾಗಲೂ ರಾಜನಿಗಿರ್ತಾನೆ. ಅವನಿದ್ರೆ ಒಂಥರ ಧೈರ್ಯ, ಅವನಿದ್ರೆ ಒಂಥರ ಧೈರ್ಯ.
ಏನಮ್ಮ? ನನ್ನ ಮಗ ಇದ್ರ
ಹ್ಞೂ
ನಾ ಒಬ್ಳೇ ಇದ್ರು ಚೆನ್ನಾಗಿರ್ತೀನಿ.
ಹ್ಞೂ
ಬಾರಪ್ಪಾಜಿ ಹೋಗೋಣ.
ಹ್ಞೂ
ನೋಡಿ ಗೈಸ್, ಇದು ನನ್ನ ಲಗೇಜು.
ಸಂಜೆ ಜಾಸ್ತಿ ಓಡಾಡ್ಬೇಡ ಕಣವ.
ಹಾಂ, ಇಷ್ಟೇ ನನ್ನ ಲಗೇಜು, ಪುಟಾಣಿ ಲಗೇಜ್.
ಹ್ಞೂ
ಎಲ್ಲಿಗೆ ಹೋಗ್ತಾರೆ?
ಜೋಪಾನ, ಬಾಯ್.
ಹ್ಞೂ ಬಾಯ್.
ನೀನು ಜೋಪಾನ,
ಹ್ಞೂ ನೀನು ಚೆನ್ನಾಗಿರುವ.
ನಾನು ಜೋಪಾನವಾಗಿರ್ತೀನಿ, ನೀನು ಜೋಪಾನವಾಗಿರು.
ಹ್ಞೂ
ಬರ್ಲಾ?
ಹ್ಞೂ ಬರುವ.
ಜೀವನನೇ ಇಷ್ಟು ಅಲ್ಲ ಗೈಸ್, ಯಾರು ಯಾರಿಗೂ ಶಾಶ್ವತ ಅಲ್ಲ. ನಂಗೆ ಇಲ್ಲಿ ತನಕ ಗೊತ್ತಾಗ್ತಾ ಇಲ್ಲ ನಾನು ಯಾರಿಗೋಸ್ಕರ ಬದುಕಿದ್ದೀನಿ, ಏನಕ್ಕೋಸ್ಕರ ಇದ್ದೀನಿ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ.
ನನ್ನ ಮಗಂಗೆ ನಾನು ಅಂಕೋಲಾಗೆ ಹೋಗ್ತೀನಿ ಅಂತ ಹೇಳುವಾಗ ಹೇಳ್ತಾ ಇದ್ದ, ಅಂಕೋಲಾಗೆ ಯಾಕೆ ಹೋಗ್ತೀಯಮ್ಮ, ಬ್ಯಾಂಗ್ಳೂರಿಗೆ ಬಾರಮ್ಮ, ಇಲ್ಲೇ ಕೆಲಸ ಮಾಡಮ್ಮ ಅಂತ. ಅಲ್ಲಿ ಹೋಗಿ ಒಬ್ಬಳೇ ಅಮ್ಮ ಏನು ಮಾಡ್ತೀಯಾ ಅಂತ ಹೇಳ್ತಾ ಇದ್ದ. ಬಟ್ ನಂಗೆ ಏನೂ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ.
ಬಾಯ್.
ನಮ್ಮಮ್ಮ ಬಂದಿಲ್ಲ ಅಂತ ನೋಡ್ತಾ ಇದ್ದೀರಾ?
ಹೊರಡಿ, ನಾ ಹೋಗ್ತೀನಿ.
ನಾನೇ ನಮ್ಮಮ್ಮಗೆ ಬರೋದು ಬೇಡ ಅಂದೆ, ಯಾಕೆಂದರೆ ಇಬ್ಬರೇ ಅಲ್ವಾ. ಸೊ ಮತ್ತು ನನ್ನ ಹತ್ರ ಲಗೇಜು ಇರಲಿಲ್ಲ, ಜಸ್ಟ್ ಒಂದು ಬ್ಯಾಕ್ ಪ್ಯಾಕ್ ಅಷ್ಟೇ ಇದ್ದಿದ್ದು. ಹಾಗಾಗಿ ಸ್ಕೂಟ್ರಲ್ಲೇ ಹೋಗ್ತೀನಮ್ಮ, ನೀ ಬರೋದು ಬೇಡ ಅಂತ ಹೇಳಿದೆ. ನೋಡಿ ನಮ್ಮಪ್ಪ ನಾನು ಹೋಗೋ ತನಕನೂ ಬಸ್ ಬಿಡೋ ತನಕನೂ ಕಾಯ್ಕೊಂಡು ನಿಂತಿದ್ದಾರೆ. ಇಲ್ಲಿ ಈ ಸ್ಟೇಜಲ್ಲಿ ಯಾರಿಗೂ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಏನು ಬಿಡಬೇಕು ಅಂತ.
ಬಾಯ್.
ಏನೇ ಆಗ್ಬೋದು, ಕಮ್ಯುನಿಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಎಕ್ಸ್ಚೇಂಜ್ ಆಫ್ ವರ್ಡ್ಸ್ ಇಲ್ಲ ಅಂದರೆ ಲೈಫ್ ಈ ರೀತಿ ಆಗತ್ತೆ. ಈ ಸಲ ನಾನು ಕರ್ನಾಟಕ ಸಾರಿಗೆ ಬಸ್ಸಿಗೆ ಹೋಗ್ತಾ ಇರೋದು, ಕದಂಬ ಬಸ್ ಹತ್ಕೊಳ್ಳಿಲ್ಲ. ಈಗ ಟೈಮ್ 6:48. ನಾನು ಏನದು ಅರಸೀಕೆರೆ ತಲುಪಿದಾಗ 8 ಗಂಟೆ 7 ನಿಮಿಷ. ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಬಸ್ ಬರ್ತಾ ಇಲ್ಲ. ನನಗೆ ಗೊತ್ತು ಬಸ್ ಟೈಮಿಂಗ್ಸು ಆ್ಯಕ್ಚುಲಿ ಬೆಂಗಳೂರು 5 ಗಂಟೆಗೆ ಬಿಟ್ಟು ಅರಸೀಕೆರೆ ಎಷ್ಟು ಗಂಟೆಗೆ ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಬಂದಿದ್ದೀನಿ ಟೈಮ್ನ ಕ್ಯಾಲ್ಕುಲೇಷನ್ ಮಾಡಿಕೊಂಡು. ಆದರೂ ಇದು ತುಂಬ ಬೇಗ ಆಯಿತು, 10:09 ಆದರೂ ಬಸ್ಸಿಲ್ಲ. ಸೊ ಏನಪ್ಪ ಮಾಡೋದು ಅಂದ್ಬಿಟ್ಟು ಜ್ಯೂಸ್ ತೊಗೊಳ್ಳೋಣ ಅಂತ ಹೋದೆ. ಅಲ್ಲೂ ಸಹ ಕೋಲ್ಡ್ ಜ್ಯೂಸ್ ಇದೆಯೋ ಇಲ್ಲ ನೋಡೋಣ ಬನ್ನಿ. ನನ್ನ ಮಗನ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ನನಗಿಷ್ಟ ಇದೆಯೋ ಇಷ್ಟ ಇರಲ್ವೋ, ಒಟ್ಟ ನನ್ನ ಮಗ ನನ್ನ ಜೊತೆ ಇರ್ತಾ ಇದ್ದ ಯಾವಾಗಲೂ.
ಫುಲ್ ಕೋಲ್ಡ್ ಇದ್ರೆ ಅಷ್ಟೇ ಸರ್.
ನೋಡ್ತೀನಿ, ಕೊಡ್ತೀನಿ, ಅದಕ್ಕೆ ಒಳಗಡೆನೇ ಕೊಡ್ತೀನಿ ನಾವು. ಈ ಕರೆಂಟ್ ಹೋಗಿ ಹೋಗಿ ಬರ್ತಿದೆ, ಏನು ಮಾಡೋದು?
ಏನು ಪುಸ್ತಕ.
ಅದು ಬಾಟ್ಲಿ ಗಟ್ಟಿ ಇರುತ್ತೆ, ಒಳಗಡೆ ಕೋಲ್ಡ್ ಇರುತ್ತೆ, ಬಾಟ್ಲಿ ಗಟ್ಟಿ ಇರುತ್ತಲ್ಲ ಅಂದ್ರೆ ಅದು.
ಇಲ್ಲಿ ಪೇಮೆಂಟ್ ಮಾಡುವಾಗ ನನಗೊಂದು ಅರ್ಥ ಆಯಿತು. ಸೊ ಅವಶ್ಯಕತೆ ಮೇನ್ ಇಲ್ಲಿ ಮ್ಯಾಟರ್ ಆಗೋದು. ಯಾಕೆಂದರೆ ಇದು city centre, bus stand area, ಇಲ್ಲಿ ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ, ಸಪ್ಲೈ ಇರುತ್ತೆ. ಆದರೂ ಸಹ ಇಲ್ಲಿ MRPಗಿನ್ನ 5 ರುಪೀಸ್ ಜಾಸ್ತಿ ತಗೋತಾರೆ, ಎಲ್ಲ ಕಡೆನೂ ಅಷ್ಟೇ. ಆದರೆ ಅದೇ ಬೀಚ್ ಸೈಡು ರಿಮೋಟ್ ಏರಿಯಾಸಲ್ಲಿ MRPಗಿನ್ನ ಸ್ವಲ್ಪ ಜಾಸ್ತಿ ತೊಗೊಂಡ್ರು ಕ್ವಶನ್ ಮಾಡ್ತಾರೆ. ಬಟ್ ಅವಾಗ ಅವ್ರಿಗೆ ನೆಸೆಸಿಟಿ ಇರುತ್ತೋ ಇಲ್ವೋ ಕ್ವಶನ್ ಅಂತೂ ಮಾಡ್ತಾರೆ. ಬಟ್ ನೆಸೆಸಿಟಿ ಇದ್ದರೆ ಖಂಡಿತವಾಗ್ಲೂ ತೊಗೊಂಡೇ ತಗೋತಾರೆ. 10:25 ಆಯಿತು. ಸೊ ಬಸ್ ಸಿಕ್ತು, ಅಂತೂ ಇಂತೂ ಬಸ್ಸಲ್ಲಿ ಕುತ್ಕೊಂಡೆ. ಅಪ್ಪ ಅಮ್ಮಂಗೆ ಕಾಲ್ ಮಾಡಿದೆ. ಸೊ ಬಸ್ ಸಿಕ್ತು, ಹೋಗ್ತಾ ಇದ್ದೀನಿ, ನೀನು ತಲೆ ಕೆಡಿಸ್ಕೋಬೇಡಿ ಅಂತ. ಈ ಬಸ್ ಬಂದು Bangalore to Karwar bus. Actually ಇದಕ್ಕೆ ರಿಸರ್ವೇಷನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸ್ಟಿಲ್ ಅರಸೀಕೆರೆಯಿಂದ ರಿಸರ್ವೇಷನ್ ಇರಲಿಲ್ಲ, ಹಾಗಾಗಿ ಸುಮ್ಮನಾದೆ. ಬಟ್ ಅದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಯಾರೋ ಹೇಳ್ತಾ ಇದ್ರು ನನ್ನ ಫ್ರೆಂಡ್ ಸರ್ಕಲಲ್ಲಿ ರಿಸರ್ವೇಷನ್ ಮಾಡಿದ್ರು ಸಹ ಕರ್ನಾಟಕ ಸಾರಿಗೆಯಲ್ಲಿ ಫ್ರೀ ಇರುತ್ತೆ ಅಂತ. ಬಟ್ ನಾನು ರಿಸರ್ವೇಷನ್ ಮಾಡೋಕ್ಕೆ ಟ್ರೈ ಮಾಡಿದೆ, ಆದರೆ ಅದೇನು ಫ್ರೀ ತೋರಿಸ್ತಾ ಇರಲಿಲ್ಲ. ಬಟ್ ಸ್ಟಿಲ್ ಅರಸೀಕೆರೆಯಿಂದ ನನಗೆ ರಿಸರ್ವೇಷನ್ ಸಿಗಲಿಲ್ಲ, ಹಾಗಾಗಿ ಸುಮ್ಮನೆ ಆದೆ. ಬಟ್ ಇಲ್ಲಿ ನಾನು ತುಂಬ ವಿಷಯಗಳನ್ನ ಕಲಿತಾ ಇದ್ದೀನಿ ಈಗ. ಹೇಗಿರಬೇಕು, ಹೇಗಿರಬಾರ್ದು, ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ಹೀಗೆ ತುಂಬ ತುಂಬ ವಿಷಯಗಳನ್ನ ಕಲಿತಾ ಇದ್ದೀನಿ. ಪ್ರಾಬ್ಲಮ್ಸ್ ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಇರುತ್ತೆ. ಕೂತು ಮಾತಾಡಿ ಪ್ರೀತಿಯಿಂದ ಬಗೆಹರಿಸ್ಕೋಬೇಕು. ಈಗ ಟೈಮ್ 3:51 ಆಯಿತು. ಹೊನ್ನಾವರದಲ್ಲಿದ್ದೀವಿ. ಸೊ ಈಗ ಹೊನ್ನಾವರನೂ ಬಿಡ್ತಾ ಇದ್ದೀವಿ. ಬಟ್ ಅಲ್ಲಿ ನೋಡಿದ್ರೆ ಎಲ್ಲರೂ ಹೆಂಗಸ್ರೇ ಗಾಯ್ಸ್. ಅವಾಗ ಅನಿಸಿದ್ದು ನನಗೆ, ಓ ಮೈ ಗಾಡ್, ಏನಿದು, ಇದು ನಮ್ಮ ಹೆಂಗಸ್ರಿಗೆ ಇಷ್ಟು ಧೈರ್ಯ ಬಂದ್ಬಿಟ್ಟಿದೆ ಫ್ರೀ ಟಿಕೆಟ್ ಆದಮೇಲೆ ಅಂತ. ಈಗ ಟೈಮ್ ಬಂದು 4:51. ಕುಮಟಾ ರೀಚ್ ಆದವು. ತುಂಬ ಜನ ಎಲ್ಲ ಕುಮಟಾದಲ್ಲೇ ಇಳ್ಕೊಂಡ್ರು. ಕೊನೇದಾಗಿ ಉಳ್ಕೊಂಡಿದ್ದು ಅಂದರೆ ನಾನು ಮತ್ತು ಇನ್ನೊಂದು ಹುಡುಗಿ ಇಬ್ಬರೇ ಇದ್ದಿದ್ದು. ಬಟ್ ಈಗ ನಿಮ್ಗೆ ಅನ್ನಿಸ್ತಾ ಇದೆ ನೋಡಿ ಒಬ್ಬಳೇ ಇದ್ದೀನಿ ಅಂತ. ಬಟ್ ಅಲ್ಲಿ ಆ ಕಡೆ ಕಾರ್ನರಲ್ಲಿ ನೋಡಿ ಇದ್ದಾರೆ, ಸೆಕೆಂಡ್ ಸೀಟಲ್ಲಿ ಕಾರ್ನರಲ್ಲಿ ಕಿಟಕಿ ಪಕ್ಕ ಅಲ್ಲೊಬ್ಬರು ಲೇಡೀಸ್ ಇದ್ದರು. ಸೊ ನಾವಿಬ್ಬರೇ ಗೈಸ್. ನನಗೇನು ಭಯ ಇಲ್ಲ, I am strong enough. ಈಗ ಕುಮಟಾದಲ್ಲಿ ಡಿಪೋಗೆ ಹೋಗ್ತಾ ಇದೆ. ಆ್ಯಕ್ಚುಲಿ ಇಲ್ಲಿ ಯಾಕಪ್ಪ ಹೋಗ್ತಾ ಇದೆ ಅಂದರೆ ಡೀಸೆಲ್ ಹಾಕಿಸ್ಕೊಳ್ಳೋಕ್ಕೆ. ಇದು ಹೊಸ ಗಾಡಿ ಬೇರೆ ಅಂತೆ, ಡೀಸೆಲ್ ಇಲ್ಲೇ ಹಾಕಿಸ್ಕೋಬೇಕಂತೆ, ಅದಕ್ಕೋಸ್ಕರ. ನಾ ಎಷ್ಟೇ ಥಿಂಕ್ ಮಾಡಿದ್ರು ನನಗೆ ಬರೋದು ನನ್ನ ಹಸ್ಬೆಂಡ್ಗೆ ನನ್ನ ನೆಸೆಸಿಟಿ ಇದೆಯಾ, ನಿಜಕ್ಕೂ ಅವನ ಮನಸ್ಸಲ್ಲಿ ನಾನು ಇದ್ದೀನ, ಯಾವುದು ಅಂದರೆ ಯಾವುದು ಗೊತ್ತಿಲ್ಲ. 13 ವರ್ಷದಿಂದನೂ ಹೀಗೆ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ಬಟ್ ಏನಾದರೂ ಒಂದು ಗೊತ್ತಾಗಬೇಕು, ತಿಳ್ಕೋಬೇಕು ಅಂತ ಎಲ್ಲ ಹೋರಾಟ ಮಾಡಿದಾಗ ಕೊನೆಗೆ ಏನೂ ಸಿಗಲ್ಲ, ಅಲ್ಲಿ ಏನೂ ಇಲ್ಲ ಅಂತಲೂ ಅರ್ಥ ಆಗತ್ತೆ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಘಟಕದ ಅಂತ ಇದೆ ಅಲ್ಲ. ಸೊ ನನ್ನ ಮಗ ಬರುವಾಗ ಇದನ್ನ ಪಟಕ ಅಂತ ಓದಿದ್ದ. ಸೊ ಅದನ್ನೆಲ್ಲ ತುಂಬ ಮಿಸ್ ಮಾಡಿಕೊಂಡೆ. I just love my son. ನನ್ನ ತಲೆಯಲ್ಲಂತೂ ಏನೂ ಇಲ್ಲ, ಖಾಲಿ ಖಾಲಿ. ಸೊ ಏನಾಗತ್ತೆ ಗೊತ್ತಿಲ್ಲ, ಏನಾಗ್ಬೋದು ಅನ್ನೋದೂ ಐಡಿಯಾಸ್ ಇಲ್ಲ. ಬಟ್ ಫ್ಯೂ ಥಿಂಗ್ಸ್ ಇದೆ ಮನಸ್ಸಲ್ಲಿ. ಆದರೆ ನನ್ನ ಹಸ್ಬೆಂಡ್ಗೆ ಹೆಲ್ಪ್ ಮಾಡಬೇಕು ಅವನ ಕೆಲಸದಲ್ಲಿ ಅನ್ನೋದು ಫಸ್ಟ್ ಪ್ರಾಮಿನೆನ್ಸ್. ಆದರೆ ಅವನಿಗೆ ನನ್ನ ಹೆಲ್ಪ್ ಬೇಡವೇ ಬೇಡ ಅನ್ನೋದಾದರೆ ಇನ್ನು ಬೇರೆ ದಾರಿ ನೋಡ್ಕೋಬೇಕು ಅನ್ನೋದು ನಂದು ಸೆಕೆಂಡ್ ಪ್ರಯಾರಿಟಿ. ಅದಕ್ಕೋಸ್ಕರ ಅಂಕೋಲ ಬಂದಿದ್ದೀನಿ. ಪರವಾಗಿಲ್ಲ, ಇದ್ದರೆ ಹಸ್ಬೆಂಡ್ ಜೊತೆನೇ ಇರೋಣ, ಇಲ್ಲೇ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಟೈಮ್ ಈಗ 6:39 ಆಯಿತು. ಸೊ ಇಲ್ಲಿ ಬಸ್ ಇಳ್ಕೊಂಡು ಅಂಕೋಲಾಯಿಂದ ಮತ್ತೆ ನಮ್ಮ ಹಳ್ಳಿ ಕಡೆಗೆ ಕರ್ನಾಟಕ ಸಾರಿಗೆ ಬಸ್ಸಲ್ಲೇ ಹೋಗ್ತಾ ಇದ್ದೀನಿ. ಇನ್ನೇನು ಮನೆ ಹತ್ರ ಬಂತು. ಸೊ ಹತ್ತತ್ರ 7, 7:30 ಅಷ್ಟರಲ್ಲಿ ಮನೆ ರೀಚ್ ಆಗ್ತೀನಿ. ಅಂತೂ ಇಂತೂ ಹಸ್ಬೆಂಡ್ ಮನೆಗೆ ಬಂದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಪ್ರಶಾಂತವಾಗಿದೆ. ಯಾರೂ ಇನ್ನೂ ಎದ್ದಿಲ್ಲ. ಯಾಕೆ ಅಂದರೆ ಯಾವಾಗಲೂ ಫಸ್ಟ್ ಎದ್ದೊಳೋದೇ ನಾನು ಈ ಮನೆಯಲ್ಲಿ. ಸೊ ನಾನೇ ಇಲ್ಲ ಅಂದರೆ ಇನ್ಯಾರು ಎದ್ದೊಳ್ತಾರೆ ಅಲ್ವಾ? ಬನ್ನಿ ಬೆಲ್ ಮಾಡೋಣ, ಯಾರು ಬಾಗಿಲು ತೆಗಿತಾರೆ ಅಂತ ನೋಡೋಣ.
ನನ್ನ ಹಸ್ಬೆಂಡೇ ಬಾಗಿಲು ತೆಗ್ದ. ಯಥಾ ಪ್ರಕಾರ ಬಂದ ತಕ್ಷಣ ನನ್ನ ಹಸ್ಬೆಂಡ್ಗೆ ಮಾತಾಡಿಸಿ ಅಭ್ಯಾಸ ಇಲ್ಲ, ಅವನ ಪಾಡಿಗೆ ಅವನು ಹೋದ. ನಾನು ಸಹ ಒಳಗಡೆ ಹೋದೆ. ಗೈಸ್, ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ಸದ್ಯಕ್ಕೆ bye bye, take care, love you all guys, keep smiling.